ಜಿಲ್ಲಾಸ್ಪತ್ರೆ ಬೇಕು ಎಂಬ ಕುರಿತು ಮುಂಗಾರು ಅಧಿವೇಶನದಲ್ಲಿ ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಉತ್ತರ ನೀಡಿದ ಆರೋಗ್ಯ ಸಚಿವ, ಈಗಲೇ ನಾವು ಅದಕ್ಕೆ ಆಶ್ವಾಸನೆ ಕೊಡಲು ಸಾಧ್ಯವಿಲ್ಲ, ಯಡಿಯೂರಪ್ಪ ಮುಖ್ಯಮಂತ್ರಿಗಳಾಗಿದ್ದಾಗಲೇ ಮಾಡಬಹುದಿತ್ತು ಎಂದು ಆರೋಗ್ಯ ಸಚಿವರು ಟಾಂಗ್ ಕೊಟ್ಟಿದ್ದಾರೆ. ಏರ್ಪೋರ್ಟ್ಗೆ ಕೋಟ್ಯಂತರ ರೂಪಾಯಿ ಖರ್ಚು ಮಾಡೋ ಬದಲು ಆಸ್ಪತ್ರೆ ಮಾಡಬಹುದಿತ್ತು ಎಂದು ಚನ್ನಬಸಪ್ಪನವರಿಗೆ ಉತ್ತರ ನೀಡಿದ್ರು.
ಕೂಡ ನಡೀತಾ
ನಂತರ ಆಸ್ಪತ್ರೆ ಬೇಕಾ ಬೇಡವಾ ಎನ್ನುವುದರ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ ಎಂದು ಆರೋಗ್ಯ ಸಚಿವರು ಉತ್ತರ ನೀಡಿದ್ರು.
ಲೋಕಾಯುಕ್ತ ತನಿಖೆಯನ್ನು ಕೂಡ ಮಾಡೋದ್ರ ಮೂಲಕ, ಲೋಕಾಯುಕ್ತ ದಾಳಿ ಮಾಡೋದ್ರ ಮೂಲಕ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಿರುವಂಥದ್ದು ಇದೆ. ಹೀಗಾಗಿ ನಾನು ಹೇಳ್ತಾ ಇದ್ದೇನೆ, ಜಿಲ್ಲಾ ಆಸ್ಪತ್ರೆ ಆದ್ರೆ ತುಂಬಾ ಬಡವರಿಗೆ ಅನುಕೂಲ ಆಗುವಂತ ಸಂಗತಿ ಇದೆ. ನಿಮಗೆ ಜಾಗ ಬೇಕಾ? ಜಾಗ ಇದೆ. ಏನು ಬೇಕಾದ್ರೂ ನಮ್ಗೆ ಅವಕಾಶ ಕೊಡಕ್ಕೆ ಅವಕಾಶ ಇರುವಂತ ಸಂದರ್ಭದೊಳಗಡೆ. ಆದ್ರೆ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ರು ಒಂದು ನಿಮಿಷ, ಅಲ್ಲಲ್ಲ ಪ್ರಶ್ನೆನೇ ಸರಿ, ಪರಿಹಾರ ಹುಡ್ಕೊಳ್ಳೋದಾದ್ರೆ ಕಷ್ಟ, ಪ್ರಶ್ನೆ ಕೇಳಿ ಉಪಯೋಗ ಆಗೋದಿಲ್ಲ.
ಆಯ್ತು, ಈಗ ಚನ್ನಬಸಪ್ಪ ಪ್ರಶ್ನೆ ಕೇಳಿ, ಏನಾಗ್ಬೇಕು ಈಗ? ಅದು ಏನಾಗ್ಬೇಕು ಹೇಳಿ, ಅವ್ರು ಹೇಳ್ತಾರೆ.
ಶರಣ್ ಪ್ರಕಾಶ್ ಪಾಟೀಲ್ರು ಇದ್ರ ಬಗ್ಗೆ ಆಲೋಚನೆ ಮಾಡಿದ್ರೆ ಬಹಳ ಲಾಭ ಆಗತ್ತೆ. ನೀವು ಮೆಡಿಕಲ್ ಕಾಲೇಜನ್ನ ನೀವು ಮೇಂಟೈನ್ ಮಾಡ್ತಾ ಇದ್ದೀರಿ, ಮೆಡಿಕಲ್ ಕಾಲೇಜ್ ನಿಮ್ಮದೇ, 5 ವರ್ಷ ಆದ್ಮೇಲೆ ನಿಮ್ಮದೇ ಆದಂಥ ಮೆಡಿಕಲ್ ಕಾಲೇಜ್, ನಿಮ್ಮದೊಂದು ಒಂದು ಆಸ್ಪತ್ರೆ ಕಟ್ಕೋಬೇಕು ನೀವು. ನಿಮಗಿರೋ ಕಂಡೀಷನ್ ಅದೇ ಇರೋದು, ಅದು ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ಹೀಗಿರ್ಬೇಕಾದ್ರೆ ನಮ್ಮ ಜಿಲ್ಲಾ ಆಸ್ಪತ್ರೆ ನುಂಗ್ ನೀರು ಕುಡಿದು ಬಿಟ್ರೆ ಹೇಗಾಗತ್ತೆ? ನಮಗೆ ಜಿಲ್ಲಾ ಆಸ್ಪತ್ರೆ ಅಗತ್ಯ ಇದೆ, ಬಹಳ ಅವಶ್ಯಕತೆ ಇದೆ. ಅಲ್ಲಿ ನಡಿಬಾರದಂತ ಸಂಗತಿಗಳು ನಡೀತಾ ಇರೋದ್ರಿಂದ ಔಷಧಿಗಳೇ ಸಿಗ್ತಾ ಇಲ್ಲ. ಇಲ್ಲಿ ನೀವು ಯೂಸೇಜ್ ಚಾರ್ಜಸ್ಗಳನ್ನ 1 to double ಮಾಡ್ಕೊಂಡಿದ್ದೀರಿ ಮೊನ್ನೆ ಇತ್ತೀಚೆಗೆ 3 ತಿಂಗಳ ಕೆಳಗಡೆ, ಒಂದು 6 ತಿಂಗಳ ಕೆಳಗಡೆಗೆ. ಆದ್ರೆ ಬಡವರಿಗೆ ಕಟ್ಟಕ್ಕೆ ಜಾಗ ಇದೆ, ಹಣ ಎಲ್ಲಿದೆ ಅವ್ರ ಹತ್ರ? ನೀವು ಕೊಡ್ತೀರಿ ವಾಪಸ್ ಅವರಿಗೆ, ಯಾವಾಗ ರಿಯಂಬರ್ಸ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಿದೆ ಸರ್.
ಓಕೆ,
ರಿಯಂಬರ್ಸ್ ಮಾಡೋಂಥದ್ದು ಯಾವಾಗ ಅಂತ ಹೇಳಿದ್ರೆ ನೀನು ಮೊದಲು ದುಡ್ಡು ಕಟ್ಟಿ ಒಳಗಡೆ ಹೋಗ್ಬೇಕು, ಆಮೇಲೆ ನೀವು ಸರ್ಕಾರ ಕೊಡೋದು.
ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ,
ನನ್ನ ಹತ್ರ ದುಡ್ಡೇ ಇಲ್ಲ, ನಾನು ಆಸ್ಪತ್ರೆ ಹೋಗ್ಲಿಕ್ಕೆ ನಾನೇನ್ ಮಾಡ್ಬೇಕು?
ಉತ್ತರ ಕೊಡ್ಲಿ.
ಆಯ್ತು ಕೊಡಿ ಸರ್, ಉತ್ತರ ಕೊಡಿ, ನಂಗೆ ಚರ್ಚೆಗೆ ಅವಕಾಶ ಕೊಡಿ.
ಚರ್ಚೆ ಇಲ್ಲ, ಕ್ಲಾರಿಫಿಕೇಶನ್
ಆಯ್ತು,
ಮಾನ್ಯ
ಕ್ವಶನ್ ಅವರ್ ಇದು
ಸಾರಿ ಕ್ಲಾರಿಫಿಕೇಶನ್
ಸಭಾಧ್ಯಕ್ಷರೇ, ಈಗ ಮಾನ್ಯ ಚನ್ನಬಸಪ್ಪನವರು ಶಿವಮೊಗ್ಗ ಜಿಲ್ಲೆಯಲ್ಲಿ ಮತ್ತೊಂದು ಅವ್ರು ಮುಖ್ಯವಾಗಿ ಅವರ ಪ್ರಶ್ನೆಯ ಉದ್ದೇಶ ಏನಂತ ಹೇಳಿದ್ರೆ, ಅವರಿಗೆ ಇನ್ನೊಂದು ಜಿಲ್ಲಾ ಆಸ್ಪತ್ರೆ ಕೊಡಿ.
ಅಷ್ಟೇ.
ಅಲ್ಲ, ಇದ್ದಿದ್ದು ತೆಗೆದಿದ್ದೀರಿ ಅಂತ ಆಯ್ತು.
ಇಲ್ಲ, ಅದು ಈಗ ಅದೇ ರೀತಿಯಾಗಿ ಹಲವಾರು ಜಿಲ್ಲೆಗಳಲ್ಲಿ ಇವತ್ತು ಜಿಲ್ಲಾ ಆಸ್ಪತ್ರೆಗಳು ವೈದ್ಯಕೀಯ ಶಿಕ್ಷಣ ವೈದ್ಯಕೀಯ ಕಾಲೇಜ್ಗಳನ್ನು ಸ್ಥಾಪನೆ ಮಾಡಿದಾಗ ಅದು ಜಿಲ್ಲಾ ಆಸ್ಪತ್ರೆಗಳು ವೈದ್ಯಕೀಯ ಕಾಲೇಜ್ಗೆ ಸೇರ್ಪಡೆ ಮಾಡಿದ್ರು. ಅದು ತಾತ್ಕಾಲಿಕವಾಗಿಯೇ ಸೇರ್ಪಡೆ ಆಗಿರ್ತಕ್ಕಂಥದ್ದು. ಬಹುತೇಕ ಕಡೆ, ಒಂದೆರಡು ಕಡೆ ಮಾತ್ರ ಅದು ಅವರಿಗೆ ಟ್ರಾನ್ಸ್ಫರ್ ಆಗಿದೆ. ಏನಂತ ಹೇಳಿದ್ರೆ, ನೀವು ನಂತರ ಅವ್ರದೇ ಆದಂಥ ಪ್ರತ್ಯೇಕವಾದ ಆಸ್ಪತ್ರೆ ಕಟ್ಕೋಬೇಕು, ನಂತರ ಇದು ವಾಪಸ್ಸು ನಮ್ಮ ಇಲಾಖೆಗೆ ವಾಪಸ್ ಕೊಡಬೇಕು ಅಂತಲೇ ಇರುವಂಥದ್ದು.
ಎಸ್
ಆದರೆ ಅದು ಎಲ್ಲೂ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ.
ಮಾಡಿ.
ಇಲ್ಲ, ಎಲ್ಲೂ ನೋಡಿ, ಅದಕ್ಕೆ ಏನಂತ ಹೇಳಿದ್ರೆ, ಮುಖ್ಯವಾಗಿ ಇನ್ನೊಂದು ಜಿಲ್ಲಾ ಆಸ್ಪತ್ರೆ ಕಟ್ಟಬೇಕಾದ್ರೆ ಅದಕ್ಕೆ ಪ್ರತ್ಯೇಕವಾದ ಅನುದಾನ ಕೊಡಬೇಕಾಗ್ತದೆ, ಪ್ರತ್ಯೇಕವಾದಂಥ ಆಸ್ಪತ್ರೆ ಕಟ್ಟಬೇಕಾಗ್ತದೆ, ನಮ್ಮಲ್ಲಿ ಇರೋ ಮ್ಯಾನ್ ಪವರ್ ಕೊಡಬೇಕಾಗ್ತದೆ.
ಮ್ಯಾನ್ ಪವರ್
ಮತ್ತು ಅದು ಬಹುತೇಕ ಎಲ್ಲೂ ನಡೆದಿಲ್ಲ. ಕೆಲವೇ ಕೆಲವು ಜಿಲ್ಲೆ, ಮೈಸೂರು ಜಿಲ್ಲೆಯಲ್ಲಿ ಮಾಡಿದ್ರು ಹೊಸ ಜಿಲ್ಲಾ ಆಸ್ಪತ್ರೆ. ಬಹುಶಃ ಅವಾಗ ಸಿದ್ದರಾಮಯ್ಯ ಅವರು ಮನ್ಸು ಮಾಡಿದ್ದಕ್ಕೆ ಅದಾಯ್ತು ಹಿಂದಿನ ಸರ್ಕಾರದಲ್ಲಿ ಅವರಿದ್ದಾಗ.
ಎರಡು ಕಡೆ ಮಾಡಿದ್ದಾರೆ.
ಆಮೇಲೆ ಬಳ್ಳಾರಿಯಲ್ಲಿ ಮಾತ್ರ ಒಂದ್ ಕಡೆ ಇನ್ನೊಂದು ಜಿಲ್ಲಾ ಆಸ್ಪತ್ರೆ ಇದೆ, ಉಳಿದಿರೋ ಕಡೆ ಎಲ್ಲೂ ಇಲ್ಲ. ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಯ್ತು ಅದು ಮೆಡಿಕಲ್ ಕಾಲೇಜ್ಗೆ ಹೋಗಿದೆ. ಜಿಲ್ಲಾ ಆಸ್ಪತ್ರೆಯ ಒಂದು ನಿರ್ವಹಣೆ ಅವ್ರ ಜವಾಬ್ದಾರಿ ಆಗ್ತದೆ. ಅದರಿಂದ ಅದು ಪ್ರಾಕ್ಟಿಕಲ್ ಆಗಿ ಆ ಥರ ಆಗೋಗಿದೆ. ಇನ್ನು ವಾಪಸ್ ಕೇಳೋಕೆ ಹೋದ್ರೆ ಕೂಡ ಅವ್ರು ಇನ್ನೊಂದು ಆಸ್ಪತ್ರೆ ನಿರ್ಮಾಣ ಮಾಡ್ಕೋಬೇಕು. ಯಾಕಂದ್ರೆ NMC guidelines ಇರ್ತದೆ. NMC guidelines ಪ್ರಕಾರ ಆ ಆಸ್ಪತ್ರೆ ಅವ್ರ ಜೊತೆಲಿ ಇರಲೇಬೇಕು, ಇಷ್ಟು ಬೆಡ್ಸ್ ಇರಲೇಬೇಕು ಅಂತ.
ಆಯಿತು,
ಸೊ ಅದು ಒಂದು ಸಮಸ್ಯೆ ಇದೆ.
ಏನು ಮಾಡಲಿ?
ನೀವು ಕೇಳ್ತಾ ಇರುವಂಥದ್ದು ಇನ್ನೊಂದು ಆಸ್ಪತ್ರೆ. ಈಗ ಇನ್ನೊಂದು ಆಸ್ಪತ್ರೆ ಕಟ್ಟಬೇಕಾದ್ರೆ ನಾವು ಈಗ ಈ ನಮ್ಮ ಸರ್ಕಾರ ಬಂದ ಮೇಲೆ ಮೂರು ಕಡೆ ಆ ಥರ ನಾವು ಮಾಡಿಸಿದ್ದೇವೆ.
ಓಕೆ,
ಒಂದು ಬೀದರ್ನಲ್ಲಿ ಅಲ್ಲಿ ಜಿಲ್ಲಾ ಮೆಡಿಕಲ್ ಕಾಲೇಜ್ ಇರೋದ್ರಿಂದ, ಬಸವ ಕಲ್ಯಾಣದಲ್ಲಿ ಅಲ್ಲಿರುವಂಥ ತಾಲೂಕು ಆಸ್ಪತ್ರೆನ ಜಿಲ್ಲಾ ಆಸ್ಪತ್ರೆಗೆ ಮೇಲ್ದರ್ಜೆಗೆ ಏರಿಸ್ತಾ ಇದ್ದೀವಿ. ಅದೇ ಥರ ನಿನ್ನೆ ಒಂದು ಪ್ರಶ್ನೆ ಬಂದಿತ್ತು, ಸಿಂಧನೂರಿಗೆ ಮೇಲ್ದರ್ಜೆಗೆ ಏರಿಸ್ತಾ ಇದ್ದೀವಿ ಜಿಲ್ಲಾ ಆಸ್ಪತ್ರೆಗೆ. ಚಾಮರಾಜನಗರಲ್ಲಿ ಜಿಲ್ಲೆಯಲ್ಲಿ ಅಲ್ಲಿ ಜಿಲ್ಲಾ ಆಸ್ಪತ್ರೆಯನ್ನ ಕೊಳ್ಳೇಗಾಲದಲ್ಲಿ ಮಾಡ್ತಾ ಇದ್ದೀವಿ. ಅದೇ ಜಿಲ್ಲಾ ಕೇಂದ್ರದಲ್ಲಿ ಮಾಡ್ತಾ ಇಲ್ಲ, ಇನ್ನೊಂದು ಜಾಗದಲ್ಲಿ ಜಿಲ್ಲಾ ಆಸ್ಪತ್ರೆ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೀವಿ. ಸೊ ಮೂರು ಕಡೆ ನಾವು ಮಾಡಿದ್ದೇವೆ. ಇನ್ನು ಉಳಿದಿರೋ ಭಾಗಗಳಲ್ಲಿ ಕೂಡ ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ಬೇಕು, ಏಕಕಾಲದಲ್ಲೆಲ್ಲ ಮಾಡೋಕ್ಕಾಗಲ್ಲ.
ಈಗ ಶಿವಮೊಗ್ಗದ ಏನಾಯಿತು?
ಸೊ ಶಿವಮೊಗ್ಗ ಸದ್ಯದಲ್ಲಿ ನಮ್ಮ ಮುಂದೆ ಇಲ್ಲ.
ಓಕೆ, ಆದಷ್ಟು ಬೇಗ ಕೊರಿ.
ಮುಂದಿನ ದಿವಸಗಳಲ್ಲಿ ಅದು ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಚರ್ಚೆ ಮಾಡ್ಬೋದು. ಯಾಕಂತ ಹೇಳಿದ್ರೆ ಸಾಗರ ಇದೆ, ತೀರ್ಥಹಳ್ಳಿ ಇದೆ, ಸೊರಬ ಇದೆ, ಭದ್ರಾವತಿ ಇದೆ.
ಚೆನ್ನಾಗಿ ಕ್ಲಾರಿಫಿಕೇಶನ್ ಕೇಳಿ.
ಅಲ್ಲೆಲ್ಲಾದ್ರೂ ಒಂದ್ ಕಡೆ ಇರುವಂತ ಆಸ್ಪತ್ರೆಗೆ ಈಗ 100 ಬೆಡ್ ತಾಲೂಕು ಆಸ್ಪತ್ರೆ ಇರ್ತದೆ, ಅದಕ್ಕೆ ಇನ್ನೊಂದು 150 ಬೆಡ್ ಸೇರಿಸಿದ್ರೆ 250 ಬೆಡ್ಗೆ ಅವಾಗ ನಾವು ಇನ್ನೊಂದು ಜಿಲ್ಲಾ ಆಸ್ಪತ್ರೆಗೆ ತಗೊಂಡು ಹೋಗ್ಬೋದು.
ತಾಲೂಕು ಹಾಸ್ಪಿಟ್ಲ್.
So Shivamogga ನಗರದಲ್ಲಿ ಮಾಡ್ತಕ್ಕಂಥ ಯಾವ ಪ್ರಸ್ತಾವನೆ ಇಲ್ಲ.
okay.
ಮಲ್ಲೆ ಅಧ್ಯಕ್ಷರೇ, ಸಲೀಸಾಗಿ ತೊಳ್ಕೊಂಡ್ಬಿಟ್ರು ಅವರು ಅದನ್ನ. ನೀವು ಹೇಳ್ಬೇಕಲ್ಲ ಸರ್, ನೀವು.